ಹಲೋ ನಮಸ್ಕಾರ, welcome back to my channel. ಇವತ್ತು ಸೀರೆ ಕುಚ್ಚು ಕೇಳ್ತಾ ಇದ್ರಲ್ಲ, ಅವರಿಗೆ ಕುಚ್ಚಾಕೋದು ಹೇಳ್ಕೊಡ್ತಾ ಇದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಇದ್ರು ಕುಚ್ಚಾಕೋದು ಹೇಳ್ಕೊಡಿ ಹೇಳ್ಕೊಡಿ ಅಂತ. ಇವತ್ತು ಈ ಸೀರೆಗೆ ಕುಚ್ಚಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬ್ಲೂ ಕಲರ್ ಇದೆ ಸೀರೆ, ಪೂರ್ತಿ ಬ್ಲೂ ಕಲರ್ ಇದೆ. ಗೋಲ್ಡ್ ಕಲರಲ್ಲಿ ಸ್ವಲ್ಪ ಜರಿ ಎಲ್ಲ ಬಂದಿದೆ. ಬಾರ್ಡ್ರು ಅಷ್ಟೇ ಗೋಲ್ಡ್ ಕಲರ್ ಇದೆ. ಗೋಲ್ಡ್ ಕಲರಲ್ಲಿ ಕುಚ್ಚು ಕಟ್ತೀನಿ, ಬ್ಲೂ ಕಲರಲ್ಲಿ ಕ್ರೋಶ ಕುಚ್ಚು ಕಟ್ ಕ್ರೋಶ ಹಾಕ್ತಾಯಿದ್ದೀನಿ. ಹೇಗೆ ಹೇಗೆ ಹಾಕ್ತೀನಿ ಆ ಡಿಸೈನು ಅಂತ ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ. ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಬೀಡ್ ತೊಗೊಂಡಿದ್ದೀನಿ. ಈ ರೀತಿ ಕೈಗೆ ಸುತ್ಕೊಬೇಕು ಸ್ಟಾರ್ಟಿಂಗು. ಈ ರೀತಿ ಸುತ್ತಕೊಂಡು ಈ ರೀತಿ ಇರುತ್ತೆ. ಇದು ಬಾರ್ಡ್ರ್ ಕಡೆಯಿಂದ ಹಿಂಗೆ ಸೀರೆ ಸ್ಟೈ ಸೀದಾ ಹಾಕ್ಕೊಬೇಕು. ಇದು ಸೆವೆನ್ ಪಾಯಿಂಟ್ ತೊಗೊಂಡಿದ್ದೀನಿ, ಇದು ಏಯ್ಟ್ ಪಾಯಿಂಟ್ ತೊಗೊಬೇಕು. ನೋಡಿ, ಇದು ಏಯ್ಟ್ ಪಾಯಿಂಟು, ಇದು ಸೆವೆನ್ ಪಾಯಿಂಟು. ಇದು ಸ್ವಲ್ಪ ಸಣ್ಣಗೆ ಇದೆ, ಅಂದರೆ ಇದು ಹಾಕಬೇಕಾದ್ರೆ ದಾರ ಎಲ್ಲ ಎಳ್ಕೊಬೇಕಾದ್ರೆ ಬಿಚ್ಕೊಡುತ್ತೆ. ಇದು ಮಣಿ ಹಾಕ್ತೀವಲ್ಲ ಗ್ರ್ಯಾಂಡ್ ಡಿಸೈನ್ಗೆ ಸೆವೆನ್ ಪಾಯಿಂಟ್ ಯೂಸ್ ಮಾಡ್ತೀನಿ. ಇದು eight point. Eight point design ಎಲ್ಲ ಬೇಸಿಕ್ ಡಿಸೈನ್ಗೆ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಇಲ್ಲೊಂದು ಡಿಸೈನ್ ಹಾಕಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕಿನ್ನ ಸ್ವಲ್ಪ ಸೆಂಟ್ರಲ್ಲೆಲ್ಲ ಮಣಿ ಬರುತ್ತೆ, ಈ ಸೆಂಟ್ರಲ್ಲೆಲ್ಲ ಮಣಿ ಬರುತ್ತೆ. ಇದು ತುಂಬ ಗ್ರ್ಯಾಂಡ್ ಡಿಸೈನ್ ಹಾಕಕ್ಕೆ ಹೇಳ್ಕೊಡೋಕ್ಕಾಗಲಿಲ್ಲ. ಇವಾಗ ಬೇಸಿಕ್ ಡಿಸೈನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೋಡ್ತಿದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಡಿಸೈನ್ ಹೇಗೆ ಬಂದಿದೆ ಅಂತ. ಈ ರೀತಿ ಕೈಗೆ ಸುತ್ಕೊಬೇಕು. ಇದು ಎಂಟೆಳೆ ಒಂಬತ್ತೆಳೆ ದಾರ ಸುತ್ಕೊಬೇಕು. ಈ ರೀತಿ ಈ ರೀತಿ ಸೀರೆಗೆ ದಾರ ಚುಚ್ಚಿಬಿಟ್ಟು ಈ ರೀತಿ ಸೀರೆಗೆ ಕ್ರೋಶದಲ್ಲಿ ಚುಚ್ಚಿ ಈ ರೀತಿ ಎಳ್ಕೊಬೇಕು ದಾರ. ನೋಡಿ, ಈ ರೀತಿ ಎಳ್ಕೊಬೇಕು. ಈ ರೀತಿ ಸ್ಟಾರ್ಟಿಂಗು ಕುಚ್ಚು ಕಟ್ಟೋಕ್ಕೆ, ಎರಡು ಕುಚ್ಚು ಕಟ್ಟೋಕ್ಕೆ ಈ ರೀತಿ ಚೈನ್ ಹಾಕ್ತಾಯಿದ್ದೀನಿ. ಇಲ್ಲಿ ಕುಚ್ಚು ಬರುತ್ತೆ. ಈ ರೀತಿ ಚೈನ್ ಹಾಕೊಂಡೇ ಮಾಡಬೇಕು ಡಿಸೈನ್ನ. ಇದು ಡೈರೆಕ್ಟಾಗಿ ಕ್ರೋಶ ಕುಚ್ಚು ಹೇಗೆ ಹಾಕೋದು, ಕ್ರಾಸ್ ಕುಚ್ಚು ಬರುತ್ತಿದು. ಈ ರೀತಿ ಈ ರೀತಿ ಬೀಡ್ ತೊಗೊಂಡಿದ್ದೀನಿ. ಇದಕ್ಕೆ ಬೀಡ್ ಹಾಕ್ಬಿಟ್ಟು ಮತ್ತೆ ಒಂದು ಲಾಕ್ ಲಾಕ್ ಹಾಕ್ಬಾರ್ದು. ಈ ರೀತಿ ಚುಚ್ಚಿಬಿಟ್ಟು ಡೈರೆಕ್ಟಾಗಿ ಈ ರೀತಿ ಎಳ್ಕೊಬೇಕು. ಎಳ್ಕೊಂಡು ಹಿಂಗೆ ನೋಡ್ತಾ ಇರ್ಬೋದು ಯಾವ ರೀತಿ ಬಂತು ಅಂತ. ಈ ರೀತಿ ಈ ರೀತಿ ಹಾಕ್ತಾ ಹೋಗಬೇಕು. ಕ್ರೋಶ ಕಡ್ಡಿ ಮೇಲೆ ದಾರ ತಗೋಬೇಕು. ನೋಡಿ, ಇದು ಹಿಂಗಿರುತ್ತಲ್ಲ, ಈ ಕಡ್ಡಿ ಮೇಲೆ ಹಿಂಗೆ ತಿರುಗಿಸ್ಕೊಂಡು ಹಿಂಗೆ ದಾರ ತೊಗೊಂಡು ಚುಚ್ಚಿ ಚೈನ್ ಒಳಗಡೆಯಿಂದ ಎಳ್ಕೊಬೇಕು. ದಾರ ಎಳ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹಿಂಗೆ ತೆಗಿಬೇಕು ಎರಡು ಸರಿ. ಪಾಪ ಯಾರೋ ಕಮೆಂಟಲ್ಲೆಲ್ಲ ಪ್ಲೀಸ್ ಪ್ಲೀಸ್ ಹೇಳ್ಕೊಡಿ ಅಂತೆಲ್ಲ ಹೇಳಿದ್ದೀರಾ, ಪಾಪ ಅವ್ರಿಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಎಲ್ಲ ಡಿಸೈನ್ ಬರುತ್ತಾ, ಇಲ್ಲಾಂದರೆ ಯಾವ್ಯಾವ ಡಿಸೈನ್ ನನಗೆ ಬರುತ್ತೆ ಅಂತ ನಿಮಗೆ ತೋ ವಿಡಿಯೋ ಮಾಡಬೇಕಾ ಅಂತ ಗೊತ್ತಾಗ್ತಿಲ್ಲ. ಬೇಸಿಕ್ ಡಿಸೈನ್ ಎಲ್ಲ ಬರುತ್ತಾ, ಇದು ಸ್ಟಾರ್ಟಿಂಗಿಂದನೇ ಕಲಿಬೇಕು ಅಂತ ಇದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏಕೆಂದರೆ ಬೇಸಿಕ್ ಡಿಸೈನ್ ಎಲ್ಲ ಬೇಕಿದ್ದರೆ ಕಮ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೇಸಿಕ್ ಡಿಸೈನ್ ಹೇಗೆ ಹಾಕೋದು ಅಂತಲೂ ವಿಡಿಯೋ ಮಾಡ್ತೀನಿ. ಇದು ಬೇಸಿಕ್ಕೇ ಒಂದು ಸ್ವಲ್ಪ ಕ್ರಾಸ್ ಕುಚ್ಚು ಬರುತ್ತಿದು. ಇದು ತುಂಬ ಚೆನ್ನಾಗಿರುತ್ತೆ ಡಿಸೈನ್. ನೋಡ್ತಿದ್ದೀರಲ್ಲ, ಈ ರೀತಿ ಈ ರೀತಿ ಬರುತ್ತೆ. ಇದನ್ನು ಇಲ್ಲಿಗೆ ಚುಚ್ಚಿ ಮತ್ತು ಈ ರೀತಿ ನೋಡ್ತಿರ್ಬೋದು, ಇದಿಲ್ಲಿ ಹಿಂಗಿರುತ್ತೆ. ಮತ್ತು ಹೇಳ್ಕೊಂಡ್ರೆ ಇದು ಬರುತ್ತೆ. ಕುಚ್ಚು ಕಟ್ಟೋವಾಗ ಸೇರಿಸಿ ಕಟ್ಟಬೇಕು. ಮಾಮೂಲಿ ಅದೇ ರೀತಿಯೇ ಮತ್ತೆ ಒಂದು ಬೀಡ್ ಹಾಕಬೇಕು. ಈ ರೀತಿ ಬೀಡ್ ಹಾಕಿ ಈ ಥರ ದಾರದ ಮೇಲೆ ನೋಡ್ಬೋದು ಎಷ್ಟು ದಾರ ತೊಗೊಂಡಿದ್ದೀನಿ ಅಂತ. ಹಿಂಗಿರುತ್ತಲ್ಲ, ಹಿಂಗೊಂದು ಬೀಡ್ ಹಾಕಿದ್ಮೇಲೆ ಮತ್ತೆ ಕ್ರೋಶ ಕಡ್ಡಿ ಮೇಲೆ ತಗೊಂಡು ಸೀರೆಗೆ ಚುಚ್ಚಿ ಮತ್ತೆ ಹಿಂಗೆ ಎಳ್ಕೊಬೇಕು. ಮತ್ತೆ ಹಿಂಗೆ ಎಳ್ಕೊಂಡು ನೋಡಿ, ಎರಡರಲ್ಲಿ ತೊಗೊಂಡೆ, ಮತ್ತೆ ಹಿಂಗೆ ಎರಡರಲ್ಲಿ ಎಳ್ಕೊಂಡು ಮತ್ತೆ ಎರಡರಲ್ಲಿ ಎಳಿಬೇಕು. ನೋಡ್ತಾ ಇರ್ಬೋದು ಈ ಥರ ಬಂದಿದೆ ಅಂತ. ಈ ರೀತಿ ಆಗ್ತಾ ಹೋಗಬೇಕು. ನೋಡಿ, ಇದೇ ರೀತಿ ಹಾಕಬೇಕು. ನಾನು ಪೂರ್ತಿ ವಿಡಿಯೋ ಸೀರೆ ಫುಲ್ ಹಾಕೋದೆಲ್ಲ ವಿಡಿಯೋ ಮಾಡಿದ್ರೆ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಕ್ಲಿಪ್ಪಿಂಗ್ ಇವೆರಡು ಕ್ರೋಶ ಹಾಕಿದ್ದೀನಲ್ವ ಅಷ್ಟೇ ಹಾಕ್ತಾಯಿದ್ದೀನಿ. ನಿಮ್ಗೆ ಅರ್ಥ ಆಗೋದು ಸ್ವಲ್ಪ ಅರ್ಥ ಆಗೋ ಗಂಟ ಓಡಿಸಿ ಓಡಿಸಿ ನೋಡಿ, ಚೆನ್ನಾಗಿ ಅರ್ಥ ಆಗುತ್ತೆ ಕ್ರೋಶ ಹಾಕೋರಿಗೆ. ನೋಡ್ತಾ ಇರ್ಬೋದು, ಇದು ರೆಡಿ ಆಯಿತು. ನೋಡ್ತಾ ಇದ್ದೀರಲ್ಲ ಹೇಗೆ ಬಂದಿದೆ ಅಂತ. ಅದನ್ನು ಇದನ್ನು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಈ ರೀತಿ ಚುಚ್ಚಿ ಲಾಕ್ ಮಾಡಬೇಕು. ನೋಡಿ, ಲಾಕ್ ಆಯಿತು.
ಇದೇ ರೀತಿ ಇದು ಐದು ಚೈನ್ ಆದಮೇಲೆ ಐದು ಕ್ರೋಶ ಆರ್ಚ್ ಆದಮೇಲೆ ಎರಡು ಕುಚ್ಚುಕಟ್ಟೋ ಥರ ಮಾಡ್ತಾಯಿದ್ದೀನಿ ಡಿಸೈನು. ಇದೇ ಥರ ಏಕ ಸೀರೆಲೆಲ್ಲ ಸೀರೆ ಏಕ ಇದೇ ಇದೇ ರೀತಿ ಬರುತ್ತೆ. ಹೇಗೆ ಬಂದಿದೆ ಅಂತ ಲಾಸ್ಟಲ್ಲಿ ವಿಡಿಯೋ ತೋರಿಸ್ತೀನಿ.
ಎಂಡ್ ಮಾಡಬೇಕಾದ್ರೆ ಒಂದು ನಾಲ್ಕೈದು ಚೈನ್ ಥರ ಹಾಕ್ಬಿಟ್ಟು ಬಿಡಬೇಕು. ಅದಾದಮೇಲೆ ಕುಚ್ಚು ಕಟ್ಟಬೇಕು. ನೋಡಬೇಕು, ನೋಡ್ಬೋದು ಈ ರೀತಿ ಕುಚ್ಚು ಕಟ್ಟಿದ್ದೀನಿ, ಎರಡು ಕುಚ್ಚು ಕಟ್ಟಿದ್ದೀನಿ. ಸೀರೆಯಲ್ಲಿ ಕಾಂಟ್ರಾಸ್ಟ್ ಕಲರ್ ಇರುತ್ತಲ್ಲ, ಅದರಲ್ಲಿ ಕುಚ್ಚು ಕಟ್ಟಿದ್ದೀನಿ ಗೋಲ್ಡ್ ಕಲರಲ್ಲಿ. ಸೀರೆ ಪೂರ್ತಿ ಈ ರೀತಿ ಬಂದಿದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಈ ಡಿಸೈನ್ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೆ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಚೈನ್ ಹಾಕೋದು ಬಂದಿಲ್ಲ, ಗೊತ್ತಾಗಲಿಲ್ಲ ಅನ್ನೋದಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಚೈನ್ ಹಾಕೋದು ಹೇಗೆ ಅಂತ ಗೊತ್ತಾಗಿಲ್ಲ ಅಂದರೆ. Thank you.